ನಿನ್ನೆ ನಡೆದಂಥ ಗಣೇಶನ ವಿಸರ್ಜನೆ ಸಮಯದಲ್ಲಿ ಆದಂಥ ದುರ್ಘಟನೆ, ಹೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಆದಂಥ ದುರ್ಘಟನೆಯಲ್ಲಿ ಏನು ಶುಭಮ್ ಸಾವಿಗೀಡಾಗ್ಯಾರ. ಅವರು ಒಂದು ಮೋನಿಕಾ ಅನ್ನುವಂಥ ಒಬ್ಬ ಸಹೋದರಿ ವಿದ್ಯಾವಂತ ಪದವೀಧರ ಅದಾಳ. ಆಕೆ ಅತ್ಯಂತ ಈಗ ಒಂದು 83-84% ಮಾಡ್ದಕ್ಕೆ ಅದಾಳ. ಆ ಕುಟುಂಬ ಏನಾರೇ ಈಗ ಬದುಕಬೇಕಾಯ್ತಪ್ಪ ಅಂತಂದ್ರೆ ಆಕೆ ಒಂದು ನೌಕರಿ ಕೊಡ್ಬೇಕಂತೇಳಿ ನಾವು ನಿನ್ನೆಯಿಂದ ಆಗ್ರಹ ಮಾಡಕತ್ತೀವಿ. ಇವತ್ತು ಜಿಲ್ಲಾಧಿಕಾರಿಗಳ ಮೂಲಕ ಒಂದು ಮನವಿ ಮಾಡಕತ್ತೀವಿ. ಅಕಸ್ಮಾತ್ ನಮ್ಮ ಮನವಿಗೆ ಜಿಲ್ಲಾಡಳಿತ ಆಗಲಿ ಹೆಸ್ಕಾಮ್ದವ್ರಾಗಲಿ ಸ್ಪಂದಿಸಲಿಲ್ಲ ಅಂದ್ರೆ ನಾವು KB ಮುಂದೆ ಹೆಸ್ಕಾಂ ಮುಂದೆ ಧರಣಿ ಸತ್ಯಾಗ್ರಹ ಮಾಡೋದು ನಿಶ್ಚಿತ ಅದ. ದಯವಿಟ್ಟು ಏನು ಒಬ್ಬ ಬಡವ ಕುಟುಂಬ ಈಗ ನೋಡ್ರಿ, ಒಂದು ಜಿಲ್ಲಾಧಿಕಾರಿಗಳು ಮನಸ್ಸು ಮಾಡಿ ಏನೋ ಮುಖ್ಯಮಂತ್ರಿ ನಿಧಿಯಿಂದ ಆಗಲಿ ಏನೋ ಒಂದು ಅದು ಸ್ಯಾಂಕ್ಷನ್ ತೊಗೊಂಡು ಆಕೆಗೆ ಒಂದು ನೌಕರಿ ಕೊಡಲೇಬೇಕು. ನೌಕರಿ ಕೊಟ್ಟರೆ ಮಾತ್ರ ಆ ಮನೆತನ ಉಳಿತದ, ಇಲ್ಲಾಂದ್ರೆ ಆ ಮನೆತನ ಪೂರಾ ಯಾರೂ ಅಲ್ಲಿ ನಿರ್ವಹಣೆ ಮಾಡೋರು ಇರ್ಲಾರ್ದಂಗೆ ಮನೆತನ ಬೀದಿಗೆ ಬರ್ತದ ಅನ್ನುವಂಥ ಇದು ಏನು ಸಮಯ ಪ್ರಜ್ಞೆ ಇಟ್ಕೊಂಡು ಇವತ್ತು ಒಬ್ಬ ಅಧಿಕಾರಿಗಳು ಕೂಡ ಅವ್ರ ಮನೆಗೆ ಹೋಗಿ ಸಾಂತ್ವನ ಹೇಳೋದಾಗಲಿ, ಈಗ ಅವ್ರಿಗೆ ಒಂದು ಹೋಗಿ ಮಾತಾಡ್ಸೋ ಸಹಿತ ಯಾರೂ ಮಾಡಿಲ್ಲ. ಅದಕ್ಕೆ ನಮಗೆ ಭಾಳ ಅತ್ಯಂತ ತೀವ್ರ ದುಃಖ ಆಗ್ಯದ. ಅದಕ್ಕೆ ಈಗ ನೀವು ಅದನ್ನು ನೌಕರಿ ಕೊಡಬೇಕು. ನಿನ್ನೆ ಇದು ಒಂದೇ ಅಲ್ರಿ, ಮತ್ತು ಮೊನ್ನೆ ನಮ್ಮ ಕುಂಚಿಕೊರವರು ಹುಡುಗ ಒಂದು ಮ್ಯಾಗಿಂದ ಇದೇ ಕಾರಣಕ್ಕೇ ಮ್ಯಾಗಿಂದ ಬಿದ್ದು ಅದೊಂದು ಸತ್ತದ. ಆ ಪಾಪ ಅಲ್ಲಿ ಅದನ್ನು ಅತ್ಯಂತ ಬಡ ಕುಟುಂಬದ, ಅಗದಿ ಅತಿ ಬಡ ಕುಟುಂಬದ ಅವರಿಗೂ ಕೂಡ ಜಿಲ್ಲಾಧಿಕಾರಿಗಳು ಅವ್ರ ಮನೆಗೆ ಹೋಗಿ ಅವರೊಂದು ಪರಿಹಾರಧನ ನೀಡಿಸಬೇಕು. ಆಮ್ಯಾಗೆ ನಮ್ಮ ಎಲ್ಲ ಈ ರಾಜಕಾರಣಿಗಳು ಏನದೇವಿ ಎಲ್ಲರೂ ತಮ್ಮ ಜಾತಿ ಮತ ಪಕ್ಷ ಪಂಥ ಎಲ್ಲ ಬಿಟ್ಟು ಈಗೇನು ಎಂದೂ ನಡಿಲಾರಂಥ ದುರ್ಘಟನೆ ಆಗ್ಯದ. ಈ ದುರ್ಘಟನೆಗೆ ಇವರಿಗೆ ಜಾಬ್ ಕೊಡ್ಬೋದು ಮತ್ತು ಅವ್ರಿಗೆ ಪರಿಹಾರ ನೀಡಬೇಕಂತೇಳಿ ನಾನು ಆಗ್ರಹ ಮಾಡ್ತೀನಿ.
ಒಂದೇನು ಘಟನೆ ನಡೆದ ವಿಜಯಪುರ ಜಿಲ್ಲೆಯಲ್ಲಿ ಮೆರವಣಿಗೆ ನಡೆದ ಸಂದರ್ಭದಲ್ಲಿ 21, 22ನೇ 2 ವಯಸ್ಸಿನ ಹುಡುಗ ಶುಭಮ್ ಅನ್ನೋ ಹುಡುಗ ಇಡೀ ಕುಟುಂಬಕ್ಕೆ ಆಧಾರ ಆಗಿದ್ದ. ತಂದೆ ತಾಯಿ ಮತ್ತು ಸೋದರನ ಓದಿಸುವ ಜವಾಬ್ದಾರಿ, ತಂದೆ ತಾಯಿಯನ್ನು ವೃದ್ಧಾಪ್ಯದಲ್ಲಿ ನೋಡ್ಕೊಳ್ಳೋ ಜವಾಬ್ದಾರಿ ಹೊಂತಿದ್ದ. ಏನು ಈ ಎಸ್ಕಾಮ್ದವ್ರ ನಿರ್ಲಕ್ಷ್ಯದಿಂದ ವಿದ್ಯುತ್ ಸ್ಪರ್ಶ ಆಗಿ ಅವಘಡದಲ್ಲಿ ಅವ ಏನು ಸಾವನ್ನಪ್ಪ್ಯಾನ, ಆ ಸಾವಿನ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕಾದ್ರೆ, ಯಾಕಂದ್ರೆ ಎಸ್ಕಾಮ್ದವ್ರ ಇಡೀ ಕುಟುಂಬನ ಕತ್ತಲೆಯನ್ನಾಗಿ ಮಾಡ್ಯಾದಾರೆ. ಆ ಕತ್ತಲೆಯನ್ನ ಬೆಳಗಾಗಿಸ್ಬೇಕಂದ್ರೆ ಆ ಕುಟುಂಬಕ್ಕೆ ಏನಾದರೂ ಆಧಾರ ಆಗ್ಬೇಕಾದ್ರೆ ಆ ಸೋದರಿಗೆ ಎಸ್ಕಾಂನಲ್ಲಿ ಒಂದು ನೌಕರಿ ಕೊಡಬೇಕು. ಒಂದು ವೇಳೆ ನೌಕರಿ ಕೊಡ್ಲಿಲ್ಲ ಅಂದ್ರೆ ನೌಕರಿ ಆ ಸೋದರಿಗೆ ಸಿಗುವವರೆಗೂ ನಾವು ಜಿಲ್ಲಾ ಜಾಗೃತಿ ಮಂಚ ಹೋರಾಟ ಮಾಡ್ಕೋತೇ ಇರ್ತೀವಿ. ಯಾವುದೇ ಕಾರಣಕ್ಕೂ ಆ ಕುಟುಂಬಕ್ಕೆ ಅನ್ಯಾಯ ಆಗ್ಬಾರ್ದಂದ್ರೆ, ಆ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕಂದ್ರೆ ಎಸ್ಕಾಂ ಅರ್ಲ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ಮುತುವರ್ಜಿ ವಹಿಸಿ ವಿಶೇಷವಾಗಿ ಜಿಲ್ಲಾ ಉಸ್ತುವಾರಿ ಸಚಿವಗಳಲ್ಲಿ ಏನ್ ಕೇಳ್ಕೊತೀವಿ ಅಂದ್ರೆ ಆ ನೊಂದು ಕುಟುಂಬಕ್ಕೆ ನೆರವಾಗಿ ಆ ಕೊರಳ ಧ್ವನಿಯಾಗಿ ಇವತ್ತೇನ್ ಕೆಲಸ ಆಗ್ಬೇಕಾಗ್ಯದ, ಜಿಲ್ಲಾಡಳಿತ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಉಸ್ತುವಾರಿ ಸಚಿವರಾದ ಎಲ್ಲ ಜಿಲ್ಲೆಯ ಶಾಸಕರಾಗಿರ್ಬೋದು, ಆ ಕುಟುಂಬಕ್ಕೆ ನೆರವಾಗಬೇಕು. ಜೊತೆಗೆ ಆ ಸಹೋದರಿಗೆ ಒಂದು ನೌಕರಿ ಕೊಡುವಂತ ಕೆಲಸ ಆಗಬೇಕು. ಒಂದು ವೇಳೆ ನಿರ್ಲಕ್ಷ್ಯ ಮಾಡಿದ್ದಲ್ಲಿ ಮುಂದಿನ ದಿನಗಳಲ್ಲಿ ನಾವು ನಿರಂತರವಾಗಿ ಹೋರಾಟವನ್ನು ಮಾಡ್ತೀವಿ. ಎಸ್ಕಾಂ ಕೀಲಿಯನ್ನು ಹಾಕ್ತೀವಿ, ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ನಿರಂತರ ಉಪವಾಸ ಧರಣಿಯನ್ನು ಕೊಡ್ತೀವಿ. ಅದರೊಳಗಾಗಿ ದಯವಿಟ್ಟು ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಆ ನೊಂದ ಕುಟುಂಬಕ್ಕೆ ನೆರವಾಗಬೇಕಂತ ಕೇಳ್ಕೊತೀವಿ.
ವಿಜಯಪುರ ನಗರದಲ್ಲಿ ಮೊನ್ನೆ ರಾತ್ರಿ 7ನೇ ದಿನದ ಗಣೇಶ ವಿಸರ್ಜನಾ ಮೆರವಣಿಗೆ ಪ್ರತಿ ಬಾರಿಯಂತೂ ಈ ಬಾರಿ ಕೂಡ ಅದ್ದೂರಿಯಾಗಿ ನಡೀತಾ ಇತ್ತು. 470 ಗಜಾನನ ಮಂಡಳಿಗಳು ವಿಜಯಪುರ ನಗರದಲ್ಲಿಯೇ ಸಾರ್ವಜನಿಕವಾಗಿ ಪ್ರತಿಷ್ಠಾಪನೆ ಮಾಡಲಾಗಿದೆ. ವಿಜೃಂಭಣೆಯಿಂದ ಮಾಡುವಂತಹ ಸಂದರ್ಭದಲ್ಲಿ ನಗರದ ಗಾಂಧಿ ವೃತ್ತದಲ್ಲಿ ಮಧ್ಯದಲ್ಲಿ ಒಂದು ರಸ್ತೆಯಿಂದ ಈ ಕಡೆಗೆ 11 kV ಲೈನ್ಗಳು ಹಾಯ್ದೋಗ್ಯಾವ. ಪ್ರತಿ ಬಾರಿ ಮೆರವಣಿಗೆ ಸಂದರ್ಭದಲ್ಲಿ ಮಾರ್ಕೆಟ್ ಪ್ಲೇಸ್ ಇರೋದ್ರಿಂದ ಮೆರವಣಿಗೆ ಮುಗಿಯೋವರೆಗೆ ಆ ಲೈನ್ ಅನ್ನು ಆಫ್ ಮಾಡಿರ್ತಿದ್ರು ಎಸ್ಕಾಮ್ದವರು. ಈ ಬಾರಿ ಯಾಕೆ ಮಾಡಲಿಲ್ಲ? ಈ ವಿದ್ಯುತ್ ಅವಘಡ ಆಗಿ ಎಸ್ಕಾಮಿನ ಅಧಿಕಾರಿಗಳ ಮೇಲೆ ನಂಬಿ ಏನು ಇದರಲ್ಲಿ ಕರೆಂಟ್ ಇಲ್ಲ ಅಂತ ಹೇಳಿ ಡಿಜೆಕ್ ತಡ್ತದಂತ ಹೇಳಿ ಆ ಯುವಕ ವಿದ್ಯುತ್ ಸರಸ್ಲಿಕ್ಕೆ ಹೋಗಿ ವಿದ್ಯುತ್ ಶಾಕ್ದಿಂದ ಇವತ್ತು ಜೀವವನ್ನು ಕೊಟ್ಟ ಶುಭಂ ಸಂಕಪಾಳ್ ಅನ್ನುವ 20-21 ವರ್ಷದ ಯುವಕ. ಕಾರಣರು ಯಾರು? ಮಾನ್ಯ ಜಿಲ್ಲಾಧಿಕಾರಿಗಳು ಹೆಸ್ಕಾಂ ಅಧಿಕಾರಿಗಳನ್ನ ಇವತ್ತು ಕರೆದು ಕೇಳಬೇಕಾಗಿದೆ. ನೈಟ್ ಡ್ಯೂಟಿಯಲ್ಲಿ ಅವತ್ತು ಯಾರೂ ಇರಲಿಲ್ವಾ? 50-60 ವರ್ಷ ಮೇಲ್ಪಟ್ಟು ಇವತ್ತು ವಿಜಯಪುರದಲ್ಲಿ ಗಣೇಶೋತ್ಸವ ಆಚರಿಸ್ಲಿಕ್ಕತ್ತಾರ. ಪ್ರತಿ ಬಾರಿ ಅಲ್ಲಿ ವಿದ್ಯುತ್ ಕಡಿತಗೊಳಿಸ್ತಿದ್ರು. ಆ ಸಂದರ್ಭದಲ್ಲಿ ಜನರಿಗೆ ತೊಂದರೆ ಆಗ್ತಿರ್ಲಿಲ್ಲ, ಯಾಕಂದ್ರೆ ಮಾರ್ಕೆಟ್ ಪ್ಲೇಸ್ ಅದ, ಮನಿ ಇಲ್ಲ ಅಲ್ಲಿ. ಈ ಬಾರಿ ವಿದ್ಯುತ್ ಕಡಿತ ಯಾಕೆ ಗೊಳಿಸ್ತಿಲ್ಲ? ಲೈನ್ ಯಾಕೆ ಆಫ್ ಮಾಡಲಿಲ್ಲ? 11 kV line ಇದೆ, 30 ಫೀಟ್ ರಸ್ತೆಯಲ್ಲಿ ಆ ಭಾಗದಿಂದ ಈ ಭಾಗಕ್ಕೆ ಗಾಂಧಿ ವೃತ್ತದಲ್ಲಿ 11 kV line ಹೋಗ್ಯದ. ಇವತ್ತು ಒಬ್ಬರ ಅಧಿಕಾರಿ ಮಾತನಾಡಿದ್ರು, ರಿಟೈರ್ಡ್ ಆಫೀಸರ್ ಹೆಸ್ಕಾಮ್ದವ್ರು ನನಗೆ ಬೆಳಿಗ್ಗೆ, ಇಲ್ಲ ಸರ್ ಪ್ರತಿ ಬಾರಿ ತೆಗಿತಿದ್ರು, ಈ ಬಾರಿ ಯಾಕೆ ತೆಗೆದಿಲ್ಲ ನನಗೂ ಗೊತ್ತಿಲ್ಲ. ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಹೆಸ್ಕಾಂ ಅಧಿಕಾರಿಗಳಿಗೆ ತಮ್ಮ ಮಾಧ್ಯಮದ ವತಿಯಿಂದ ನಾನು ಕೇಳಲಿಕ್ಕೆ ಇಚ್ಛೆಪಡ್ತೀನಿ. ಇದಕ್ಕೆ ಈ ನಿಮ್ಮ ನಿರ್ಲಕ್ಷ್ಯಕ್ಕೆ ಇವತ್ತ ಶುಭಂ ಸಂಕ್ಪಾಲ್ ಅನ್ನುವ ಬಡ ಕುಟುಂಬದ 21 ವರ್ಷದ ಯುವಕ ಜೀವ ಕೊಟ್ಟ. ಕಾರಣ ಯಾರು? ತಕ್ಷಣ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಇವತ್ತು ಬಹಳ ಕಾರ್ಯೋನ್ಮುಖರಾಗಿ ಕಾರ್ಯ ಮಾಡ್ತಾ ಇದ್ದಾರೆ. ಕುಟುಂಬಕ್ಕೆ ಪರಿಹಾರ ಕೊಡುವಂತ ಕೆಲಸ ಮಾಡಬೇಕು ಮುಖ್ಯಮಂತ್ರಿಗಳ ನಿಧಿಯಿಂದ. ಹಾಗೂ ಅವರ ಕುಟುಂಬದಲ್ಲಿ ಏನು ಇವತ್ತು ವಿದ್ಯುತ್ ಶಾಕ್ನಿಂದ ತೀರ್ಕೊಂಡಂತ ಯುವಕನ ಸಹೋದರಿ ಬಿಕಾಮ್ನಲ್ಲಿ 83% ಮಾರ್ಕ್ಸ್ ತಗೊಂಡಿದ್ದಾಳೆ, MCom ಮಾಡ್ತಾ ಇದ್ದಾಳೆ. ಅವಳಿಗೆ ಹೆಸ್ಕಾಂನಲ್ಲಿ ಕೆಲಸ ಕೊಡುವಂತ ಕಾರ್ಯ ಆಗಬೇಕಾಗಿದೆ. ಯಾಕಂದ್ರೆ ಹೆಸ್ಕಾಂ ನಿರ್ಲಕ್ಷ್ಯದಿಂದ ಯುವಕ ಜೀವ ಕಳ್ಕೊಂಡಿದ್ದಾನೆ. ಅದು ಅಷ್ಟೇ ಅಲ್ಲ, ಮೊನ್ನೆ 5ನೇ ದಿನದ ಗಣಪತಿ ಉತ್ಸವದಲ್ಲಿ ಒಬ್ಬ ಹುಡುಗ ಗಿಡದ ಟೊಂಗಿ ತಡ್ತದಂತ ಹೇಳಿ ಇಲ್ಲಿ ನಮ್ಮ ಸ್ಟೇಷನ್ ರಸ್ತೆಯ ಕೊಂಚಿಕೊರವರ ಓಣಿಯಲ್ಲಿ ಅವ ಗಿಡವನ್ನ ಕಡಿಲಿಕ್ಕೆ ಹೋಗಿ ಅವ ಕೂಡ ಜೀವ ಕಳ್ಕೊಂಡಿದ್ದಾನೆ. ಈ ಎರಡೂ ಕುಟುಂಬಕ್ಕೆ ಪರಿಹಾರ ಕೊಡುವಂತ ಕೆಲಸ ಇವತ್ತು ಸರ್ಕಾರ ಮಾಡಬೇಕು. ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಹೆಸ್ಕಾಂ ಅಧಿಕಾರಿಗಳನ್ನ ಕರೆದು ನಾಳೆ ಈದ್ ಮಿಲಾದ್, ಅದು ಆದ ಮೇಲೆ ನಾಡ ಹಬ್ಬ ದಸರಾ, ಅದು ಆದ ಮೇಲೆ ಕರ್ನಾಟಕದಲ್ಲಿ ಅತಿ ವಿಜೃಂಭಣೆಯಿಂದ ಆಚರಿಸಲ್ಪಡುವಂತಹ ಸಂಕ್ರಮಣ ಜಾತ್ರೆ ವಿಜಯಪುರದಲ್ಲಿ. ಆ ಸಂದರ್ಭದಲ್ಲಿ ನಂದಿ ಕೋಲಿನ ಎತ್ತರ 20 ಫೀಟ್ಗಿಂತ ಅಧಿಕ ಇರ್ತದ. ಇಂಥ ಎಷ್ಟು 11 kV ಲೈನ್ಗಳು ಹಾಯ್ದೋಗ್ಯಾವ, ಅವಾಗೇನೋ ಅವಘಡ ಆಗಂಗಿಲ್ಲ ಅನ್ನೋ ಒಂದು ವಿಶ್ವಾಸವನ್ನು ವಿಜಯಪುರ ಜನತೆಗೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಕೊಡಿಸ್ಬೇಕಂತೇಳಿ ಮಾಧ್ಯಮದ ಮುಖಾಂತರ ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ಈಗ ಯಾರು ಸಚಿವರು, ಶಾಸಕರು
ಇದರಲ್ಲಿ ನಾನು ರಾಜಕೀಯ ಬೆರೆಸ್ಲಿಕ್ಕೆ ಹೋಗಂಗಿಲ್ಲ. ಬಹಳ ನೋವಿನಲ್ಲಿದ್ದೇವೆ. ಭೇಟಿ ಕೊಡೋದು ಅಷ್ಟೇ ಅಲ್ಲ, ಕೇವಲ ಪತ್ರಿಕೆಯಲ್ಲಿ ಫೋಟೋ ಹಾಕ್ಸೋಳೋದು, ಮಾಧ್ಯಮದ ಮುಂದೆ ಬರೋದಲ್ಲ. ನಿನ್ನೆ ನಾವು ಇವತ್ತು ಕೇವಲ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ಲಿಕ್ಕೆ ಮಾತ್ರ ಬಂದಿಲ್ಲ. ನಿನ್ನೆ ಆ ಯುವಕನ ಒಂದು ಪಾರ್ಥಿವ ಏನು ಹಾಸ್ಪಿಟಲ್ದಲ್ಲಿ ಇತ್ತು, ಆ ಸಂದರ್ಭದಲ್ಲಿ ಬೆಳಿಗ್ಗೆ 7 ಗಂಟೆಗೆ ಹೋಗಿ ನಾವೆಲ್ಲ ನಿಂತಿದ್ದೀವಿ. 12ರವರೆಗೆ ನಿಂತು ಅಲ್ಲಿ ದುಃಖ ತಡ್ಕೊಳಿಕ್ಕಾಗಲಾರದೆ, ಇವತ್ತು ಆ ಕುಟುಂಬದ ಒಂದು ನೋವನ್ನು ನೋಡ್ಲಿಕ್ಕಾಗಲಾರದೆ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಬಡ ಕುಟುಂಬಕ್ಕೆ ಏನಾದರೂ ಸಹಾಯ ಮಾಡ್ರಿ ಅಂತೇಳಿ ಇಲ್ಲಿ ಬಂದಿದ್ದೀವಿ. ಇದರಲ್ಲಿ ಎಲ್ಲ ರಾಜಕಾರಣಿಗಳು ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಆ ಕುಟುಂಬಕ್ಕೆ ಸಹಾಯ ಮಾಡುವಂಥ ಕೆಲಸ ಮಾಡ್ಬೇಕಂತ ಹೇಳಿ ತಮ್ಮ ಮೂಲಕ ನಾನು ಆಗ್ರಹ ಮಾಡ್ತೀನಿ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಒಂದು ವೇಳೆ ನಿರ್ಲಕ್ಷ್ಯ ಮಾಡಿದ್ದಕ್ಕಾಗಿ ಜಿಲ್ಲಾಡಳಿತ ಆಗಿರ್ಬೋದು, ಎಸ್ಕಾಂ ಆಗಿರ್ಬೋದು, ತಕ್ಷಣ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಒಂದು ವೇಳೆ ನ್ಯಾಯ ಸಿಗಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ. ಜಿಲ್ಲಾದ್ಯಂತ ಹೋರಾಟ ಮಾಡಿ ನ್ಯಾಯ ಕೊಡಬೇಕು. ದೀಪ ಬೆಳಗಬೇಕಾದ್ರೆ ಆ ಮಗುವಿಗೆ, ಆ ಸಹೋದರಿಗೆ ಅಲ್ಲಿ ತಕ್ಷಣ ನೌಕರಿ ಕೊಡ್ಬೇಕಂತ ಹೇಳಿ ನಾವು ಜಾಗೃತ ಮಂಚ ವತಿಯಿಂದ ಇಡೀ ಎಲ್ಲರ ಬಳಗ ಆಗ್ರಹ ಮಾಡ್ತೇವೆ.
ಸಂಬಂಧಪಟ್ಟ ಗಣೇಶ ವಿಸರ್ಜನೆ 25ನೇ ದಿನಗಳ ಸಾವಿನ ಕುಟುಂಬಕ್ಕೆ ನೌಕರಿ ನೀಡುವಂತೆ ಸಹೋದರಿಯರಿಗೆ ಕೊಟ್ಟವರನ್ನು ಜಿಲ್ಲಾಧಿಕಾರಿ ಮುಖಾಂತರ ಚರ್ಚೆ ಮಾಡಿ ಸಂಬಂಧಪಟ್ಟ ಇಲಾಖೆಗೆ ರವಾನೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನೊಂದ ಕುಟುಂಬ ಸಹೋದರಿಗೆ ನೌಕರಿ ಕೊಡಲೇಬೇಕು. ನೊಂದ ಕುಟುಂಬದ ಸಹೋದರಿಗೆ ನೌಕರಿ ಕೊಡಲೇಬೇಕು. ಜಿಲ್ಲಾಡಳಿತ ಮತ್ತು ಕೆಬಿ ಅವರು ಸೇರಿಕೊಂಡು ಅವರ ಮನೆಗೆ ಪರಿಹಾರ ಮತ್ತು ಆ ಸಹೋದರಿಗೆ ನೌಕರಿ ಕೊಟ್ಟು ನ್ಯಾಯ ಕೊಡಿಸ್ಬೇಕಂತ ಹೇಳಿ ನಾವು ಇಡೀ ನಮ್ಮ ಹಿಂದೂ ಸಮಾಜದ ಎಲ್ಲ ಹಿಂದೂ.
ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಇವತ್ತು ತಮ್ಮೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಆಮ್ಯಾಗ ಈ ನೌಕರಿ ಆ ಸಹೋದರಿಗೆ ಸಿಗುತನ ತಾವೆಲ್ಲರೂ ನಮ್ಮ ಜೊತೆಗಿರಬೇಕು. ಆಮೇಲೆ ಇಡೀ ನಮ್ಮ ಎಲ್ಲ ಏನು ಹಿಂದೂ ಸಮಾಜ ಎಲ್ಲರೂ ರಾಜಕಾರಣವನ್ನು ಮರೆತು ಜಾತಿ ಸಹೋದರಿ ನ್ಯಾಯ ಕೊಡ್ಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತೀನಿ.